ಇಂದಿನ ರೆಸಿಪಿ ಬಾಯಲ್ಲಿಟ್ಟರೆ ಕರಗುವಂತಹ ತುಂಬ Soft ಆದ ಸಿಂಪಲ್ ಆದ ಪುಟಾಣಿ ಅಥವಾ ಹುರಿಗಡಲೆಯ thambittu. ಈ ಸ್ವಾದಿಷ್ಟಕರವಾದ ಉಂಡೆಯನ್ನು ಮಾಡುವ ವಿಧಾನ ನೋಡೋಣ. ಮೊದಲಿಗೆ ನಾನು ಇಲ್ಲಿ ಒಂದು ಕಪ್ನಷ್ಟು ಪುಟಾಣಿ ಅಥವಾ ಹುರಿಗಡಲೆಯನ್ನು ತಗೊಂಡಿದ್ದೀನಿ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ಪುಡಿ ಮಾಡಿ. ಇದನ್ನು ಒಂದು ತಟ್ಟೆಗೆ ಹಾಕಿ ಪಕ್ಕಕ್ಕಿಡಿ. ನಂತರ ಒಂದು ಪ್ಯಾನ್ಗೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ನಷ್ಟು ಎಳ್ಳನ್ನು ಹಾಕಿಕೊಂಡು ಮೀಡಿಯಂ ಫ್ಲೇಮ್ನಲ್ಲಿ ಹುರಿಯಿರಿ. ಈ ಎಳ್ಳು ಗರಿಗರಿಯಾಗಿ ಘಮ ಬರುವವರೆಗೂ ಹುರಿಯಿರಿ. ಈಗ ಇದನ್ನು ಪಕ್ಕಕ್ಕಿಡಿ. ನಂತರ ಅದೇ ಪ್ಯಾನ್ಗೆ ತುರಿದ ಒಣ ಕೊಬ್ಬರಿಯನ್ನು ಎರಡರಿಂದ ಮೂರು ಟೇಬಲ್ ಸ್ಪೂನ್ನಷ್ಟು ಹಾಕಿ ಫ್ರೈ ಮಾಡಿ. ಇದನ್ನು ಜಸ್ಟ್ ಒಂದು ನಿಮಿಷಗಳವರೆಗೆ ಫ್ರೈ ಮಾಡಿದರೆ ಸಾಕು. ಈ ಕೊಬ್ಬರಿ ಫ್ರೈ ಆಗಿ ಸ್ವಲ್ಪ ಗರಿಗರಿಯಾದರೆ ಸಾಕಾಗುತ್ತದೆ. ಇದು ಫ್ರೈ ಆದ ನಂತರ ಇದನ್ನು ಕೂಡ ತಣ್ಣಗಾಗಲು ಪಕ್ಕಕ್ಕಿಡಿ. ನಂತರ ಅದೇ ಪ್ಯಾನ್ಗೆ ಎರಡು ಟೇಬಲ್ ಸ್ಪೂನ್ನಷ್ಟು ಗಸಗಸೆಯನ್ನು ಹಾಕಿ ಒಂದರಿಂದ ಎರಡು ನಿಮಿಷಗಳವರೆಗೆ ಮೀಡಿಯಂ ಫ್ಲೇಮ್ನಲ್ಲಿ ಹುರಿಯಿರಿ. ಈ ಗಸಗಸೆ ಲೈಟಾಗಿ ಗೋಲ್ಡನ್ ಬ್ರೌನ್ ಬರುವವರೆಗೂ ಹುರಿಯಿರಿ. ಎಲ್ಲವನ್ನು ಚೆನ್ನಾಗಿ ಹುರಿದ ನಂತರ ಈಗ ಪುಟಾಣಿ ಹಿಟ್ಟನ್ನು ಹಾಕಿಕೊಂಡಿರುವ ತಟ್ಟೆಗೆ ಹುರಿದ ಕಪ್ಪು ಎಳ್ಳು, ಹುರಿದ ಗಸಗಸೆ ಮತ್ತು ಹುರಿದ ಒಣ ಕೊಬ್ಬರಿಯನ್ನು ಸೇರಿಸಿ ಒಮ್ಮೆ ಮಿಕ್ಸ್ ಮಾಡಿ. ನಿಮಗೆ ಟೈಮ್ ಇಲ್ಲ ಅಂದರೆ ಎಳ್ಳು, ಒಣ ಕೊಬ್ಬರಿ ಮತ್ತು ಗಸಗಸೆಯನ್ನು ಹುರಿಯದೆ ಕೂಡ ಸೇರಿಸಬಹುದು. ಈ ರೀತಿಯ putani unde ಅಥವಾ ತಂಬಿಟ್ಟನ್ನು ಮಕ್ಕಳಿಗೆ ಮಾಡಿಕೊಟ್ಟರೆ ತುಂಬ ಇಷ್ಟಪಟ್ಟು ತಿನ್ನುತ್ತಾರೆ. ಈ ತಂಬಿಟ್ಟನ್ನು ಹಲವಾರು ವಿಧಾನಗಳಲ್ಲಿ ಮಾಡುತ್ತಾರೆ. ನಾನು ಇಲ್ಲಿ ಸಿಂಪಲ್ ಆದ ವಿಧಾನದಲ್ಲಿ ಮಾಡಿ ತೋರಿಸ್ತಿದ್ದೀನಿ.
ನಂತರ ಒಂದು ಪ್ಯಾನ್ಗೆ ಅರ್ಧ ಕಪ್ನಷ್ಟು ತುಪ್ಪವನ್ನು ಕರಗಿಸಿ ಹಾಕ್ಕೊಳ್ತಿದ್ದೀನಿ. ಒಂದು ಕಪ್ ಪುಟಾಣಿ ಅಥವಾ ಹುರಿಗಡಲೆ ಹಿಟ್ಟಿಗೆ ಅರ್ಧ ಕಪ್ನಷ್ಟು ತುಪ್ಪ ಬೇಕಾಗುತ್ತದೆ. ಈಗ ಇದಕ್ಕೆ ಒಂದು ಕಪ್ನಷ್ಟು ಪುಡಿ ಮಾಡಿದ ಬೆಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಮೀಡಿಯಂ ಫ್ಲೇಮ್ನಲ್ಲಿ ಕರಗಿಸಿಕೊಳ್ಳಿ. ಈ ಉಂಡೆಗೆ ಪಾಕ ಮಾಡುವ ಅವಶ್ಯಕತೆ ಇಲ್ಲ. ಪುಟಾಣಿ ಹಿಟ್ಟಿನಲ್ಲಿ ಬೆಲ್ಲ ಸರಿಯಾಗಿ ಹೊಂದ್ಕೋಬೇಕು ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಬೆಲ್ಲವನ್ನು ಕರಗಿಸ್ಕೊಳ್ಬೇಕಾಗುತ್ತೆ. ಈಗ ಬೆಲ್ಲ ಸರಿಯಾಗಿ ಕರಗಿದೆ. ನಾವು ಇಲ್ಲಿ ಬೆಲ್ಲವನ್ನು ಡೈರೆಕ್ಟಾಗಿ ಕರಗಿಸ್ತಿರೋದ್ರಿಂದ ಒಳ್ಳೆ ಕ್ವಾಲಿಟಿಯ ಬೆಲ್ಲವನ್ನು ಉಪಯೋಗಿಸಿ. ನಂತರ ಇದನ್ನು ರೆಡಿ ಮಾಡಿ ಇಟ್ಟಿದ್ದ ಪುಟಾಣಿ ಹಿಟ್ಟಿನ ಮಿಶ್ರಣಕ್ಕೆ ಬಿಸಿ ಇರುವಾಗಲೇ ಸೇರಿಸಿ. ಪುಟಾಣಿ ಹಿಟ್ಟು ಮತ್ತು ಬೆಲ್ಲ ಸರಿಯಾಗಿ ಹೊಂದಿಕೊಳ್ಳುವ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಇಲ್ಲಿ ಪಾಕವಿಲ್ಲದೆ ಸಾಂಪ್ರದಾಯಿಕ ವಿಧಾನದಲ್ಲಿ ತಂಬಿಟ್ಟನ್ನು ಮಾಡ್ತಿದ್ದೀನಿ. ಇದು ಬಿಸಿ ಇರುವುದರಿಂದ ನಿಧಾನವಾಗಿ ನೋಡಿಕೊಂಡು ಉಂಡೆಗಳನ್ನು ಮಾಡಿ. ಆದಷ್ಟು ಇದು ಬಿಸಿ ಇರುವಾಗಲೇ ಉಂಡೆ ಮಾಡಬೇಕಾಗುತ್ತೆ. ಇಲ್ಲದಿದ್ದರೆ ಇದು ಒಣಗಿದಂತಾಗಿ ಉಂಡೆ ಮಾಡಲು ಸರಿಯಾಗಿ ಬರುವುದಿಲ್ಲ. ಈಗ ಇದನ್ನು ನಿಮಗೆ ಬೇಕಾದ ಆಕಾರಕ್ಕೆ ಉಂಡೆ ಮಾಡಿ. ನಾನು ಇಲ್ಲಿ ಈ ರೀತಿಯಾಗಿ ಬೆಲ್ಲದ ಅಚ್ಚಿನಂತೆ ಉಂಡೆಯನ್ನು ಮಾಡ್ತಿದ್ದೀನಿ. ನೀವು ಬೇಕಾದರೆ ಸಿಂಪಲ್ ಆಗಿಯೂ ಉಂಡೆಯನ್ನು ಮಾಡಬಹುದು. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಉಂಡೆ ಮಾಡ್ತಿದ್ರೆ ಸ್ವಲ್ಪ ತುಪ್ಪವನ್ನು ಕರಗಿಸಿ ಆಗಾಗ ಸೇರಿಸುತ್ತೀರಿ. ಈ ರೀತಿ ಮಾಡಿದರೆ ಉಂಡೆ ಡ್ರೈ ಆಗಲ್ಲ. ಈ ತಂಬಿಟ್ಟನ್ನು ಹದಿನೈದರಿಂದ ಇಪ್ಪತ್ತು ದಿನಗಳವರೆಗೆ ಆರಾಮವಾಗಿ ಸ್ಟೋರ್ ಮಾಡಬಹುದು. ನೀವು ಈ ಉಂಡೆಗೆ ಬಿಳಿ ಎಳ್ಳನ್ನು ಸಹ ಸೇರಿಸಬಹುದು. ಈಗ ಇದೇ ತರಹ ಎಲ್ಲ ಉಂಡೆಗಳನ್ನು ಮಾಡಿಕೊಳ್ಳಿ. ಈಗ ಇವುಗಳನ್ನು ಒಂದು ಪ್ಲೇಟ್ನಲ್ಲಿ ಜೋಡಿಸಿದ್ದೇನೆ. ಇಷ್ಟು ಸಾಫ್ಟಾದ ರುಚಿಯಾದ ಈ ಪುಟಾಣಿ ಅಥವಾ ಹುರಿಗಡಲೆ ತಂಬಿಟ್ಟನ್ನು ನೀವು ಒಮ್ಮೆ ಟ್ರೈ ಮಾಡಿ. ಈ ಹುರಿಗಡಲೆಯ thambittu ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಆರೋಗ್ಯಕರ ರೆಸಿಪಿ ನಿಮಗೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.